ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ, ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಆರನೇ ಅಧ್ಯಾಯ ವಚನ ಹನ್ನೆರಡರ ಮೇಲ್ಪಟ್ಟು. ಇದರ ಟೈಟಲ್ ನೋಡುವುದಾದರೆ ದೇಹವೇ ದೇವಾಲಯ. ಇವತ್ತು ನಮ್ಮ ದೇಹ ದೇವರ ಆಲಯವಾಗಿದೆ. ದೇವರು ಕೊಟ್ಟಿರುವ ಪರಿಶುದ್ಧಾತ್ಮರು ಈ ದೇಹವೆಂಬ ಮಣ್ಣಿನ ಗೂಡಾರದಲ್ಲಿ ವಾಸಿಸುವವರಾಗಿದ್ದಾರೆ. ದೇವರು ಕೊಟ್ಟಿರುವ ಪರಿಶುದ್ಧಾತ್ಮರು ಅಮೂಲ್ಯವಾದ ವಸ್ತು, ಅವರು ಮಾಣಿಕ್ಯ, ಶ್ರೇಷ್ಠವಾದವರು. ಅಂತ ಸ್ವರ್ಗೀಯ ಶಕ್ತಿಯನ್ನು ಪಡೆದುಕೊಂಡಿರುವ ನಾವು ಅವರ ವಾಸಸ್ಥಳವಾದ ಈ ಶರೀರವನ್ನು ಪರಿಶುದ್ಧವಾಗಿರಿಸಿಕೊಳ್ಳಬೇಕೆಂದು ಸಂತ ಪೌಲರು ಬಹಳ ತೀಕ್ಷ್ಣವಾಗಿ ವಾಕ್ಯಗಳ ಮೂಲಕ ನಮಗೆ ಹೇಳುತ್ತಾರೆ. ಏನನ್ನು ಮಾಡಲು ನನಗೆ ಸ್ವಾತಂತ್ರ್ಯ ಇದೆ ಎಂದು ಹೇಳುವುದುಂಟು, ಆದರೆ ಎಲ್ಲವೂ ನನಗೆ ಪ್ರಯೋಜನಕರವಲ್ಲ. ಏನನ್ನೂ ಮಾಡಲು ನನಗೆ ಸ್ವಾತಂತ್ರ್ಯವಿದೆ, ಆದರೆ ನಾನು ಯಾವುದಕ್ಕೂ ಗುಲಾಮನಲ್ಲ. ಊಟ ಹೊಟ್ಟೆಗಾಗಿ, ಹೊಟ್ಟೆ ಊಟಕ್ಕಾಗಿ ಎಂದು ಹೇಳುವುದುಂಟು. ದೇವರು ಎರಡನ್ನು ನಾಶಗೊಳಿಸುವರು, ಆದರೆ ದೇಹವಿರುವುದು ದುರಾಚಾರ ಅಥವಾ ದುರ್ನಡತೆಗಾಗಿ ಅಲ್ಲ, ಪ್ರಭುವಿನ ಸೇವೆಗಾಗಿ. ಪ್ರಭುವೇ ದೇಹದ ಪರಿಪಾಲಕ. ನಮಗೆ ಏನು ಮಾಡಲು ಸ್ವಾತಂತ್ರ್ಯವಿದೆ. ಇವತ್ತು ನೋಡಿ, ಅನೇಕ ಯೌವನಸ್ಥ ಮಕ್ಕಳು ಈ ಒಂದು ಸಿನಿಮಾ ರಂಗದ ಹೀರೋ ಹೀರೋಯಿನ್ಗಳನ್ನ ಒಂದು ಫಾಲೋ ಮಾಡುವ ರೀತಿಯಲ್ಲಿ ಕಿವಿಯಲ್ಲಿ ಓಲೆ, ಗಂಡು ಮಕ್ಕಳು ಉದ್ದವಾದ ಕೂದಲು ಬೆಳೆಸುವುದು ಅಥವಾ ಹೆಣ್ಣು ಮಕ್ಕಳು ನಾನಾ ವಿಧವಾದ ವೇಷಭೂಷಣ ಧರಿಸುವುದು, ಇವು ಯಾವುವು ಕ್ರೈಸ್ತ ಮಕ್ಕಳಿಗೆ ತರವಲ್ಲ. ಎಲ್ಲ ಮಾಡಲು ನಿನಗೆ ಸ್ವಾತಂತ್ರ್ಯವಿದೆ, ಆದರೆ ಯಾವುದಕ್ಕೂ ಗುಲಾಮನಾಗದೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂಬ ಪವಿತ್ರಾತ್ಮರ ಕೃಪಾವರದಿಂದ, ವಿವೇಚನಾ ವರದಿಂದ ಪರಿಶುದ್ಧವಾದ ಜೀವನವನ್ನು ನಡೆಸುವುದಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ಊಟ ಹೊಟ್ಟೆಗಾಗಿ, ಹೊಟ್ಟೆ ಊಟಕ್ಕಾಗಿ ಅಂದರೆ ಈ ಊಟ ಅಂದ್ರೆ ಏನು? ಶರೀರದ ಹಸಿವನ್ನ ನೀಗಿಸುವುದು. ಮತ್ತೊಂದು ಅರ್ಥದಲ್ಲಿ ನೋಡುವುದಾದರೆ ಈ ಶರೀರದ ಆ, ಕಾಮದ ತೃಪ್ತಿ, ಲೈಂಗಿಕತನ ಅಂತ ಹೇಳ್ಬೋದು. ಆ ಶರೀರದ ಹಸಿವು, ಹಸಿವನ್ನು ನೀಗಿಸುವುದು. ಆ, ಕೊನೆ ಕೊನೆ ಕಾಲದಲ್ಲಿ ಪಾಪ ಹೆಚ್ಚಾಗುವುದು. ಮೃಗಗಳೊಟ್ಟಿಗೆ ಅವರು ಸಂಭೋಗ ನಡೆಸುವರು, ಸಲಿಂಗ ಕಾಮಿಗಳಾಗುವರು.
ಲಜ್ಜೆ ಇಲ್ಲದೆ ವರ್ತಿಸುವರು ಸೊದೋಮ್ ಗೊಮೋರ ಪಟ್ಟಣದಲ್ಲಿದ್ದಂಥ ಪಾಪಕ್ಕಿಂತ ಹೆಚ್ಚಾದ ಪಾಪಗಳು ಉಂಟಾಗುವುದು. ಇಲ್ಲಿ ದೇಹವಿರುವುದೇ, ಹೊಟ್ಟೆ ಇರುವುದೇ ಊಟ ಮಾಡಲು. ಹೊಟ್ಟೆ ಕೊಟ್ಟಿದ್ದರೆ ದೇವರು ಊಟ ಮಾಡಬೇಕು, ಊಟ ಇರುವುದೇ ಹೊಟ್ಟೆಗಾಗಿ ಅನ್ನುವ ರೀತಿಯಲ್ಲಿ ಅಲ್ಲ. ದೇಹವಿರುವುದೇ ದುರಾಚಾರಕ್ಕಾಗಿ, ದುರ್ನಡತೆಗಾಗಿ, ನನ್ನ ಸ್ವೇಚ್ಛಾಚಾರದ ಜೀವನಕ್ಕಾಗಿ ಅಲ್ಲ. ಬದಲಿಗೆ ಈ ದೇಹವನ್ನು ನಮಗೆ ಕೊಟ್ಟ ದೇವರು ಇದರ ಯಜಮಾನರಾಗಿದ್ದಾರೆ. ಈ ದೇಹ ಯೇಸು ಕೊಟ್ಟಿರುವುದು ನಮ್ಮ ಸ್ವಂತ ಇಷ್ಟಾನುಸಾರವಾಗಿ ಜೀವಿಸುವುದಕ್ಕಾಗಿ ಅಲ್ಲ, ದೇವರ ಸೇವೆಗಾಗಿ. ಅಂದರೆ ನಡೆಯಿಂದ ನುಡಿಯಿಂದ ನಾವು ಏನು ಮಾಡಿದರೂ ದೇವರಿಗೆ ಮೆಚ್ಚುಗೆಯಾಗಬೇಕು, ದೇವರ ಚಿತ್ತಕ್ಕೆ ಅನುಗುಣವಾಗಿ ನಾವು ಜೀವಿಸುವ ಮಕ್ಕಳಾಗಬೇಕು. ನಮ್ಮ ದೇಹಗಳು ಕ್ರಿಸ್ತ ಯೇಸುವಿನ ಅಂಗಗಳೆಂದು ನಿಮಗೆ ತಿಳಿಯದೆ? ಹಾಗಾದರೆ ನಾವು ಕ್ರಿಸ್ತ ಯೇಸುವಿನ ಅಂಗಗಳನ್ನು ತೆಗೆದು ವೇಶ್ಯೆಯ ಅಂಗಗಳನ್ನಾಗಿ ಮಾಡಬಹುದೇ? ಇಬ್ಬರು ಒಂದೇ ಶರೀರವಾಗುತ್ತಾರೆ ಎಂದು ಬರೆಯಲಾಗಿದೆ. ವೇಶ್ಯೆಯ ಸಂಸರ್ಗ ಮಾಡುವವನು ಅವಳೊಂದಿಗೆ ಒಂದೇ ದೇಹವಾಗುತ್ತಾನೆ. ಆದಿ ತಂದೆ ತಾಯಿ ಆದ ಮತ್ತು ಅವ್ವಳನ್ನು ಸೃಷ್ಟಿ ಮಾಡಿದ ದೇವರು ಇನ್ನು ಇವರು ಇಬ್ಬರಲ್ಲ, ಒಬ್ಬರಾಗಿ ಜೀವಿಸುವರು ಎಂದು ಎರಡು ಶರೀರವನ್ನ ಒಂದೇ ಶರೀರವಾಗಿ, ಒಂದೇ ಮನಸ್ಸಾಗಿ ಜೋಡಿಸಿ ಕುಟುಂಬ ಜೀವಿತವನ್ನು ಅನುಗ್ರಹಿಸಿದರು. ಹೀಗೆ ಗಂಡ ಹೆಂಡತಿ ಹೇಗೆ ಒಂದೇ ಶರೀರವಾಗಿ ಜೀವಿಸಲು ಕರೆಯಲ್ಪಟ್ಟಿದ್ದಾರೋ, ಅದರಿಂದ ಕಿತ್ತು ಆ ದೇಹ ವೇಶ್ಯೆಯ ಸಂಘ ಮಾಡಿದೆ ಆದರೆ ಅದರ ಅನ್ಯೋನ್ಯತೆಯಲ್ಲಿ ಭಾಗಿಗಳಾಗುತ್ತದೆ. ಅದು ವ್ಯಭಿಚಾರ, ಅನೈತಿಕತೆ, ಕಾಮುಕತನ, ಲಜ್ಜಾಕೃತ್ಯಗಳು, ಇವುಗಳಿಂದ ನೀವು ದೂರವಿರಿ. ಲೋಕದ ಜನ ಮಾಡುತ್ತಾರೆಂದು ಎಲ್ಲವನ್ನ ಮಾಡುವುದಕ್ಕಾಗಿ ನಾವು ಕರೆಯಲ್ಪಟ್ಟವರಲ್ಲ. ಇವತ್ತು ಹೆಣ್ಣು ಮಕ್ಕಳು ಸಹ ತಾರತಮ್ಯವಿಲ್ಲದೆ ಧೂಮಪಾನ, ಕುಡುಕುತನ ಇಂಥ ದುರಭ್ಯಾಸಗಳಿಗೆ ಬಲಿಯಾಗುತ್ತಿದ್ದಾರೆ. ತಂದೆ ತಾಯಿಗಳು ಎಚ್ಚೆತ್ತುಕೊಳ್ಳಬೇಕು. ಅವರಿಗೆ ದೇವರ ವಾಕ್ಯದ ಬೋಧನೆ ಅವರಿಗೆ ಲಭಿಸಬೇಕು. ಕೀರ್ತನೆ ನೂರ ಹತ್ತೊಂಬತ್ತು ವಚನ ಹನ್ನೊಂದರಲ್ಲಿ ಯುವ ಜನತೆ ತಮ್ಮ ನಡತೆಯಲ್ಲಿ ಶುದ್ಧವಿರಲು ಹೇಗೆ ಸಾಧ್ಯ? ಯೌವನಸ್ಥರಿಗೆ ಪ್ರಾಪಂಚಿಕ ಪ್ರಲೋಭನೆಗಳು, ಆಕರ್ಷಣೆಗಳು ಅಧಿಕ. ಆದರೆ ದೇವರ ವಾಕ್ಯವನ್ನ ನನ್ನ ಎದೆಯಲ್ಲಿ ಇರಿಸಿಕೊಂಡೆ. ದೇವರ ವಾಕ್ಯವನ್ನ ಅನುಸರಿಸಿ ನಡೆಯುವುದರ ಮೂಲಕ ಯುವಜನತೆ ಮತ್ತು ನಾವುಗಳು ಸಹ ಪಾಪವನ್ನ, ಪಾಪದ ಪ್ರಲೋಭನೆಗಳನ್ನ ಜಯಿಸಲು ಸಾಧ್ಯ. ಹಳೆಯ ಒಡಂಬಡಿಕೆಯಲ್ಲಿ ಜೋಸೆಫ ವ್ಯಭಿಚಾರ ಮಾಡುವ ಅವಕಾಶವಿದ್ದರೂ ಓಡಿ ಹೋದ. ದಾನಿಯೇಲ ಅರಸನ ಅರಮನೆಯಲ್ಲಿ ಬೇಕಾದದ್ದು ತಿನ್ನಬಹುದು, ಕುಡಿಯಬಹುದು, ದುಂದೌತಣ ಮಾಡಬಹುದು. ನೋನೋ, ನನ್ನನ್ನು ಅಶುದ್ಧ ಮಾಡಿಕೊಳ್ಳಲಾರೆ, ನಾನು ಅಶುದ್ಧವಾದುದನ್ನು ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ಪ್ರತ್ಯೇಕಿಸಲ್ಪಟ್ಟ ಜೀವನವನ್ನು ನಡೆಸಿದರು. ಅದಕ್ಕಾಗಿ ನಮ್ಮ ಮಕ್ಕಳು, ನಾವು ಕುಟುಂಬ ಸಮೇತವಾಗಿ ಗಂಡ ಹೆಂಡತಿ ಮಕ್ಕಳು ಧ್ಯಾನಕೂಟಗಳಿಗೆ ಹೋಗಬೇಕು, ಬಲಿಪೂಜೆಗಳಲ್ಲಿ ಭಾಗವಹಿಸಬೇಕು, ದೇವರ ವಾಕ್ಯವನ್ನ ಕೇಳಬೇಕು, ಪವಿತ್ರಾತ್ಮರ ಕೃಪೆಯಿಂದ ತುಂಬಿಸಲ್ಪಡಬೇಕು. ಆ ಸ್ವರ್ಗದ ಶಕ್ತಿ ನಿಮ್ಮ ಮೇಲೆ ಬಂದಾಗ ನೀವು ಪಾಪಗಳನ್ನು ಜಯಿಸಿ ಲೋಕಕ್ಕೆ ಸಾಕ್ಷಿಗಳಾಗುವಿರಿ.
ಆದರೆ ಪ್ರಭುವಿನ ಅನ್ಯೋನ್ಯತೆಯಲ್ಲಿ ಇರುವವನು ಅವರೊಂದಿಗೆ ಆಧ್ಯಾತ್ಮಿಕವಾಗಿ ಒಂದಾಗಿರುತ್ತಾನೆ. ವ್ಯಭಿಚಾರದಿಂದ ದೂರ ಸರಿಯಿರಿ, ವ್ಯಭಿಚಾರದಿಂದ ಓಡಿ ಹೋಗಿರಿ. ಮಾನವನು ಮಾಡುವ ಇತರ ಪಾಪಗಳು ದೇಹಕ್ಕೆ ಬಾಹಿರವಾದವು. ವ್ಯಭಿಚಾರ ಮಾಡುವವನು ತನ್ನ ದೇಹಕ್ಕೆ ದ್ರೋಹ ಬಗೆಯುತ್ತಾನೆ. ಈ ದೇಹ ಕ್ರಿಸ್ತ ಯೇಸುವಿನ ಅಂಗಾಂಗವಾಗಿದೆ. ನಾವು ಕ್ರಿಸ್ತ ಯೇಸುವಿನ ದೇಹವಾಗಿದ್ದೇವೆ. ಈ ದೇಹದಲ್ಲಿ ಪಾಪ ಮಾಡುವಾಗ ನಾವು ಯೇಸುವಿಗೆ ದ್ರೋಹ ಮಾಡಿದಂತಾಗುತ್ತದೆ. ಅದಕ್ಕಾಗಿ ಯೇಸು ಹೇಳಿದರು, ಹಳೆಯ ಒಡಂಬಡಿಕೆಯಲ್ಲಿ ವ್ಯಭಿಚಾರ ಮಾಡಬಾರದು ಎಂದು ನೀವು ಕೇಳಿಸಿಕೊಂಡಿದ್ದೀರಿ, ಹೌದಲ್ಲವೇ? ಆದರೆ ನಾನು ನಿಮಗೊಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ. ಯಾರಾದರೂ ತನ್ನ ಕಣ್ಣಿನಿಂದ ಪರಸ್ತ್ರೀ ಪರಪುರುಷನನ್ನು ನೋಡಿ ಆತನೊಟ್ಟಿಗೆ ವ್ಯಭಿಚಾರ ಮಾಡಿದರೆ ಒಳ್ಳೆಯದಾಗುತ್ತಿತ್ತು ಎಂದು ದೇಹ ಸಂಪರ್ಕವನ್ನು ಬಯಸಿದ್ದೇ ಆದರೆ, ಮನಸ್ಸಿನಲ್ಲಿ ಆಲೋಚನೆ ಮಾಡಿದರೆ ಅವನು ವ್ಯಭಿಚಾರ ಮಾಡಿದ ಹಾಗೆ. ಇವತ್ತು ನಮ್ಮ ಕಣ್ಣುಗಳು ಪರಿಶುದ್ಧವಾಗಿರಬೇಕು. ಇವತ್ತು ಮೊಬೈಲ್ ಫೋನ್ಗಳಲ್ಲಿ ಪರರ ನಗ್ನತೆಯನ್ನು ನೋಡುವುದು ಪಾಪ, ಅಶುದ್ಧ ಅಶ್ಲೀಲ ಚಿತ್ರಗಳನ್ನು ನೋಡುವುದು ಪಾಪ. ಪರರ ನಗ್ನತೆಯ ನೋಡುವವನು ಶಾಪಗ್ರಸ್ತನು ಎಂದು ಪವಿತ್ರ ಗ್ರಂಥದಲ್ಲಿ ಬರೆಯಲಾಗಿದೆ. ಈವನ್ ದೇವರ ಸೇವೆ ಮಾಡುವ ಗುರುಗಳು, ಕನ್ಯಾಸ್ತ್ರೀಯರು ಅವರ ನಗ್ನತೆ ಬಲಿಪೀಠದ ಮೇಲೆ ಬೀಳಬಾರದು ಎಂದು ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ಆದ ಕಾರಣ ಗುರುಗಳು ಮತ್ತು ಕನ್ಯಾಸ್ತ್ರೀಯರಿಗೆ ಅಥವಾ ಪೀಠ ಸೇವಕರಿಗೆ ದೇವರು ಹಳೆಯ ಒಡಂಬಡಿಕೆಯಲ್ಲಿ ವಿಶೇಷವಾದ ವಸ್ತ್ರಗಳ ವಿನ್ಯಾಸವನ್ನು ಹೇಳಿಕೊಟ್ಟರು. ಇಂತಿಂಥ ವಸ್ತ್ರವನ್ನು ಧರಿಸಿ ಹೀಗೆ ಅವರು ಬಲಿಪೀಠವನ್ನು ಹತ್ತಬೇಕು. ಬಲಿಪೀಠ ದೇವರ ಗರ್ಭಗುಡಿ, ಅಮೂಲ್ಯವಾದ ಸ್ಥಳ. ಅಲ್ಲಿ ಮನುಷ್ಯನ ಶರೀರದ ನಗ್ನತೆ ಬೀಳಬಾರದು, ಅವರ ನಗ್ನ ಶರೀರ ಅಲ್ಲಿ ಕಾಣಿಸಿಕೊಳ್ಳಬಾರದು ಎಂಬುದಾಗಿ. ಹೀಗಿರುವಲ್ಲಿ ನಾವು ಪರರ ನಗ್ನತೆಯನ್ನು ನೋಡುವುದು ಶಾಪಗ್ರಸ್ತಕ್ಕೆ ಸಂಬಂಧಪಟ್ಟದ್ದು. ಅದು ನಮ್ಮ ಶರೀರಕ್ಕೆ ರೋಗಗಳನ್ನು ತರುತ್ತದೆ, ನಮ್ಮ ಕುಟುಂಬ ಜೀವಿತವನ್ನು ನಾಶ ಮಾಡುತ್ತದೆ, ನಮ್ಮ ಕೆಲಸ ಕಾರ್ಯಗಳನ್ನು ನಾಶ ಮಾಡುತ್ತದೆ. ವ್ಯಭಿಚಾರದಿಂದ ದೂರ ಸರಿಯಿರಿ. ಕಾಮುಕತನ, ಲಜ್ಜೆಯ ಕೃತ್ಯಗಳು, ಪಶುಸಂಗಮ, ಸ್ವಭಾವಕ್ಕೆ ವಿರುದ್ಧವಾದ ಸಂಗಮಗಳು, ಸಲಿಂಗಕಾಮಿಗಳು, ಇಂಥವರು ದೇವರ ರಾಜ್ಯವನ್ನು ಸೇರಲು ಸಾಧ್ಯವಿಲ್ಲ. ಇವತ್ತು ವಿಶೇಷವಾಗಿ ಸುಲಭ ಸುಲಭಕರವಾಗಿ ಸೈತಾನನು ವಯಸ್ಸು ವ್ಯತ್ಯಾಸವಿಲ್ಲದೆ ಎಲ್ಲರನ್ನ ಪಾಪಕ್ಕೆ ಸೆಳೆಯುತ್ತಾ ಇರುವುದು ಮೊಬೈಲ್ ಫೋನಿನಲ್ಲಿ ಅಶ್ಲೀಲ ಚಿತ್ರಗಳು, ಸಂಭೋಗದ ಚಿತ್ರಗಳು, ಇವುಗಳನ್ನು ನೋಡಿ ಯುವ ಜನತೆ, ವಯಸ್ಕರು ಹಾಳಾಗುತ್ತಿದ್ದಾರೆ. ಅವರಿಗಾಗಿ ಪ್ರಾರ್ಥಿಸೋಣ.
ಆ ಪಾಪದ ದುರಭ್ಯಾಸದಿಂದ ಅವರು ಬಿಡುಗಡೆಯನ್ನು ಹೊಂದಿಕೊಳ್ಳಲು ದೇವರ ಕೃಪೆ ಅವರ ಮೇಲೆ ಇಳಿದು ಬರಲಿ. ದೇವರು ನಿಮಗೆ ಅನುಗ್ರಹಿಸುವ ಪವಿತ್ರಾತ್ಮರಿಗೆ ನಿಮ್ಮ ದೇಹ ಗರ್ಭಗುಡಿಯಾಗಿದೆ. ಆ ಪವಿತ್ರಾತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಿದ್ದಾರೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ಏಕೆಂದರೆ ನೀವು ಕ್ರಯಕ್ಕೆ ಕೊಳ್ಳಲಾದವರು. ಆದ್ದರಿಂದ ನಿಮ್ಮ ದೇಹದಲ್ಲಿ ದೇವರ ಮಹಿಮೆ ಬೆಳಗುವಂತೆ ಮಾಡಿರಿ. ದೇಹವೇ ದೇವಾಲಯ. ಯಾರಾದರೂ ಈ ದೇಹವನ್ನು ದುರುಪಯೋಗ ಪಡಿಸಿಕೊಂಡರೆ ದೇವರು ಅವನನ್ನು ನಾಶ ಮಾಡುತ್ತಾರೆ. ಅಂದರೆ ಈ ದೇಹದಲ್ಲಿ ರೋಗ ಬಾಧೆಗಳಿಗೆ, ಕಷ್ಟಗಳಿಗೆ ನಾವು ಒಳಗಾಗಬೇಕಾಗುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರು ನಮಗೆ ಕೊಟ್ಟಿರುವ ಸ್ವಾತಂತ್ರ್ಯ, ತಂದೆ ತಾಯಿಗಳು ನಮಗೆ ಕೊಟ್ಟಿರುವ ಸ್ವಾತಂತ್ರ್ಯ, ಗಂಡ ಹೆಂಡತಿಗಿರುವ ಪರಸ್ಪರ ಸ್ವಾತಂತ್ರ್ಯ, ಅದನ್ನು ದುರುಪಯೋಗ ಪಡಿಸಿಕೊಳ್ಳದೆ ಪವಿತ್ರಾತ್ಮರು ಸ್ವನಿಯಂತ್ರಣ ಉಳ್ಳವರು, ಸೆಲ್ಫ್ ಕಂಟ್ರೋಲ್ಡ್ ಸ್ಪಿರಿಟ್, ತನ್ನನ್ನೇ ತಾನು ನಿಯಂತ್ರಿಸಿಕೊಳ್ಳುವ ಕೃಪೆ ಪವಿತ್ರಾತ್ಮರಿಂದ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಸಂತ ಪೌಲನು ತಿಮೋಥೆಯನಿಗೆ ಹೇಳುವ ರೀತಿಯಲ್ಲಿ, ಯೌವನದ ಭಾವೋದ್ರೇಕಗಳಿಗೆ ತುತ್ತಾಗಬೇಡ, ಪರಿಶುದ್ಧವಾದ ಜೀವನವನ್ನು ನಡೆಸು, ನಿನ್ನನ್ನು ನಿಯಂತ್ರಿಸಿಕೊ ಎಂಬುದಾಗಿ. ಒಂದು ಕೊರಿಂಥ ಒಂಬತ್ತು ಇಪ್ಪತ್ತೇಳರ ಮೇಲ್ಪಟ್ಟು ಸಂತ ಪೌಲರು, ಇತರರನ್ನ ಪರಿಶುದ್ಧ ಜೀವನಕ್ಕೆ ಕರೆ ಕೊಟ್ಟ ನಾನು ನಾನೇ ಅಯೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೇನೆ ಎಂಬುದಾಗಿ. ಇವತ್ತು ಉಪವಾಸ, ಪ್ರಾರ್ಥನೆ, ದೇಹ ನಿಯಂತ್ರಣ ಮಾಡಲು, ಪಂಚೇಂದ್ರಿಯಗಳನ್ನು ನಿಯಂತ್ರಣ ಮಾಡಲು ಪರಿಶುದ್ಧಾತ್ಮರು ನಮಗೆ ಸಹಾಯ ಮಾಡಲಿ. ಪರರ ನಗ್ನತೆಯನ್ನು ನೋಡುವವನು ಶಾಪಗ್ರಸ್ತನು. ನೋಹನ ಮೂವರು ಮಕ್ಕಳಲ್ಲಿ ಹಾಮ್ ಎಂಬುವನು ತಂದೆಯ ನಗ್ನತೆಯನ್ನು ನೋಡಿದ ಕಾರಣ ತಂದೆಯಿಂದ ಶಾಪಗ್ರಸ್ತವಾದ ಕಾನಾನ್ ಸಂತತಿಯಾಗಿ ಮಾರ್ಪಾಡಾಯಿತು. ಇವತ್ತು ತಂದೆ ತಾಯಿಗಳಾದ ನಾವು ಎಚ್ಚೆತ್ತುಕೊಳ್ಳೋಣ. ಮಕ್ಕಳ ಜೀವಿತವನ್ನು ಕ್ರಮಪಡಿಸಲು ಬೇಕಾದ ಕೃಪೆ ನಮಗೂ ಸಹ ಲಭಿಸಲಿ. ಬೆತ್ತ ಹಿಡಿಯದ ತಂದೆ ತಾಯಿಗಳು ಮಕ್ಕಳಿಗೆ ಶತ್ರುಗಳಾಗಿ ಮಾರ್ಪಡಿಸುತ್ತಾರೆ. ನೀನು ಬೆತ್ತದಿಂದ ಒಡೆದಾಗ ಅವನ ಶರೀರ ದಂಡನೆ ಅನುಭವಿಸುತ್ತದೆ, ಆತ್ಮ ನರಕಕ್ಕೆ ಹೋಗದಂತೆ ತಪ್ಪಿಸಿಕೊಳ್ಳುತ್ತದೆ. ಇವತ್ತು ನಮ್ಮೆಲ್ಲರನ್ನು ಯೇಸುವೆ ನಿಮ್ಮ ರಕ್ತದಿಂದ ನಮ್ಮ ದೇಹಾತ್ಮ, ಮನಸ್ಸು, ಕಣ್ಗಳು, ಮನಸ್ಸನ್ನು ತೊಳೆದು ಶುದ್ಧೀಕರಿಸಿ, ಮೊಬೈಲ್ ಫೋನಲ್ಲಿ ಇರುವ ಅಶುದ್ಧ ಚಿತ್ರಗಳನ್ನು, ನಗ್ನತೆಯನ್ನು ನೋಡದಂತೆ, ವ್ಯಭಿಚಾರದ ಪಾಪದಿಂದ ದೂರ ಸರಿಯುವಂತೆ ನಮ್ಮ ಕಾಲುಗಳು ಜಿಂಕೆಯ ಕಾಲುಗಳಾಗಿ ಮಾರ್ಪಡಲ ಮಾರ್ಪಾಡಾಗಲಿ. ಸೆಲ್ಫ್ ಕಂಟ್ರೋಲ್ಡ್ ಸ್ಪಿರಿಟ್, ಸ್ವನಿಯಂತ್ರಣವುಳ್ಳ ಪರಿಶುದ್ಧಾತ್ಮರು ನಮ್ಮ ಜಿತೇಂದ್ರಿಯಗಳನ್ನು ಜಯಿಸಿ ಯೇಸುವಿಗೆ ಸಾಕ್ಷಿಯಾದ ಮಕ್ಕಳಾಗಿ ಜೀವಿಸಿ ಪರರನ್ನು ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸುವ ಮಾದರಿಗಳಾಗುವಂತೆ ನಮ್ಮನ್ನು ಮಾರ್ಪಡಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.